ನಮಸ್ಕಾರ, doctor Lakshmi's life clinic ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ. ಸೊ ಇವತ್ತು ಒಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀವಿ. ನಮ್ಮ ಬೆಂಗಳೂರಿಗಂತೂ ತುಂಬಾನೇ ಹತ್ರ ಇರುವಂಥ ಜಾಗ, ಆದರೂ ಒಂದು ರೀತಿ ಅನ್ಎಕ್ಸ್ಪ್ಲೋರ್ಡ್ ಬಟ್ ತುಂಬಾನೇ ಐತಿಹಾಸಿಕ ಹಿನ್ನೆಲೆ ಇರುವಂಥದ್ದು, ತುಂಬಾನೇ ಪ್ರಾಮುಖ್ಯತೆ ಇರುವಂಥ ಒಂದು ವಿಶೇಷವಾದ ದೇವಸ್ಥಾನ. ಯಾವುದಾದ್ರು ದೇವಸ್ಥಾನ, ಬನ್ನಿ ಒಳಗೆ ಹೋಗಿ ನೋಡೋಣ. ಸರ್, ಇವಾಗ ಬೆಳ್ಳಾವಿ ದೇವಸ್ಥಾನ ಒಂದು ಎಷ್ಟು ವರ್ಷದ ಹಿಂದೆ ಶುರುವಾಗಿದ್ದು, ಇದ್ರ ಇತಿಹಾಸದ ಬಗ್ಗೆ ಏನಾದರೂ ಒಂದು ಚೂರು ಹೇಳ್ತೀರಾ?
ಇದು ಎರಡು ಸಾವಿರ ವರ್ಷಗಳ ಹಿಂದಿಂದು. ಇಲ್ಲಿ ಕೌಂಡಿನ್ಯ ಮಹರ್ಷಿಗಳು ಅಲ್ಲಲ್ಲೇ ಬಿಡಾರ ಹಾಕ್ಬೇಕಾದ್ರೆ ಇಲ್ಲಿ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ಅವ್ರು ಬಿಡಾರ ಹಾಕಿದಾಗ ಇಲ್ಲಿ ಸ್ವಾಮಿ ಉದ್ಭವ ಆಗಿ ಪ್ರತ್ಯಕ್ಷ ಆಗಿರೋದು ಇಲ್ಲಿ ಉದ್ಭವ ಮೂರ್ತಿ. ಎರಡು ಸಾವಿರ ವರ್ಷಗಳ ಹಿಂದಿಂದನೂ ಪೂಜೆ ಪುನಸ್ಕಾರಗಳೆಲ್ಲ ನಡೆಸ್ಕೊಂಡು ಬಂದಿದ್ದೀವಿ. ಮ ರಥೋತ್ಸವದಲ್ಲಾಗಲಿ, ಶಿವರಾತ್ರಿಲಿ, ಕಾರ್ತಿಕ್ ಮಾಸದಲ್ಲಿ, ಪ್ರತಿನಿತ್ಯನೇ ಆಗಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತಾ ಬಂದಿದೆ. ಭಕ್ತಾದಿಗಳು ತುಂಬ ಎಲ್ಲ ಕಡೆಯೂ ಭಕ್ತಾದಿಗಳಿಗೆ ಒಳ್ಳೆಯದಾಗಿದೆ. ತುಂಬ ಒಳ್ಳೆಯ ಕ್ಷೇತ್ರ ಇದು ಬೆಳ್ಳಾವಿ, ಶ್ವೇತ ಕಮಟಾಪುರಿ ಅಂತ.
ಶ್ವೇತ ಕಮಟಾಪುರಿ ಅಂತ ಅಂದ್ರೆ ಹಾಗಂದ್ರೆ ಏನು ಸರ್? ಬೋರ್ಡಲ್ಲೂ ನೋಡಿದೆ ನಾನು, ಹಾಗಂದ್ರೆ ಏನು, ಏನಕ್ಕೆ ಆ ಥರ ಕರೀತಾರೆ?
ಶ್ವೇತ ಶ್ವೇ ಶ್ವೇತ ಅಂದರೆ ಬಿಳಿ ಅಂತ, ಕಮಟಾಪುರಿ ಅಂದರೆ ಬಿಳಿ ಆಮೆ ಇಲ್ಲಿ ಸಿಕ್ತಾಗ, ಇಲ್ಲಿ ಊರಿನ ಸ್ಥಾಪನೆ ಆಗಬೇಕಾದ್ರೆ ಬಿಳಿ ಆಮೆ ಸಿಕ್ತಾಗ ಇಲ್ಲಿ ಅದಕ್ಕೆ ಶ್ವೇತ ಕಮಟಾಪುರಿ ಅಂತ ಹೇಳ್ಬಿಟ್ಟು ಹೆಸರು ಬಂತು ಇಲ್ಲಿಗೆ ದೇವಸ್ಥಾನ.
ಓ, ಕಮಟ ಅಂತಂದ್ರೆ ಆಮೆ.
ಹಾಂ
ಸೊ ಆ ಬಿಳಿ ಆಮೆ ಸಿಕ್ಕಿದ್ರಿಂದ ಶ್ವೇತ ಕಮಟಾಪುರಿ, ಬೆಳ್ಳಾಮೆ ಇದ್ದಿದ್ದು ಬೆಳ್ಳಾವಿ ಆಗಿರೋದು.
ಹಾಂ ಹೌದೌದು, ಹಾಂ ಬೆಳ್ಳಾವಿ ಅಂತ ಆಗಿದೆ.
ಜೊತೆಗೆ ಇನ್ನೊಂದು ನಮ್ಮ ಕನ್ನಡಕ್ಕೆ ತುಂಬಾ ಪ್ರತಿಷ್ಠೆ ತಂದುಕೊಟ್ಟಿರುವಂಥದ್ದು ಅಂದ್ರೆ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳು, ಮೊದಲ ಸಾಹಿತಿ ಇದೇ ಊರಿನವರು.
ಹಾಂ, ವೆಂಕಟರಮಣಪ್ಪ
ಹಾ, ಅವ್ರ ಬಗ್ಗೆ ಒಂದು ಚೂರು ಹೇಳಿ.
ಅವ್ರು ಇದೇ ಊರಿನಲ್ಲಿ ಹುಟ್ಟಿದ್ದು. ಮೊದಲು ಚಲನಚಿತ್ರ ನಿರ್ದೇಶನ ನಿರ್ದೇಶಕರಾಗಿ ಅವರು ಪ್ರಪ್ರಥಮ ಕನ್ನಡಕ್ಕೆ ಅವರೇ ಫಸ್ಟು ಕಾದಂಬರಿ ಬರೆದವರು, ಅವರೇ ಸಾಹಿತ್ಯ ಬರೆದವರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸ್ವಾಮಿ ಸಂಚಾರಕ್ಕೆ ಹೋಗುತ್ತೆ ಅಂತ ಬಸವಣ್ಣ ಪಕ್ಕಕ್ಕೆ ಸರಿದಿದೆ ಅವಾಗಿಂದನೂ.
ಹ್ಮ್
ಬಸ್ ಎಲ್ಲೇ ಹೋದ್ರು ನೀವು ಮ ಸ್ವಾಮಿ ಎದುರಿಗೆ ಇರುತ್ತೆ, ಇಲ್ಲಿ ಪಕ್ಕಕ್ಕೆ ಸರಿ ಸರಿದಿದೆ ಬಸವಣ್ಣ.
ಹ್ಮ್ ಹ್ಮ್ ಇದು ತಾನಾಗೆ ಆಗಿರುವಂಥದ್ದು.
ಹಾಂ ಹೌದು, ಆಗಿನ ಇದರಲ್ಲಿ ಹಾಂ ಎದುರುಗಡೆ ಇರುತ್ತೆ, ಇದು ಪಕ್ಕಕ್ಕೆ ಸರಿದಿದೆ.
ಬೇರೆ ಎಲ್ಲ ದೇವಸ್ಥಾನದಲ್ಲೂ ನಾವು ನೋಡ್ಬೋದು, ಲಿಂಗು ಎದುರುಗಡೆ ಇರುತ್ತೆ, ಇದು ಸ್ವಲ್ಪ. ಹಾ ಹಾ
ಸ್ವಾಮಿ ಸಂಚಾರಕ್ಕೆ ಹೋಗುತ್ತೆ ಅಂತ ಪಕ್ಕದಲ್ಲೇ ಇದೆ ಸ್ವಾಮಿ.
ಹಾ
ಆಮೇಲೆ ಇದು ಲಿಂಗು ಉದ್ಭವ ಮೂರ್ತಿ ಆಗಿರೋದ್ರಿಂದ ಗೋಳಾಕಾರದಾಗಿಲ್ಲ ಅದು ಪ್ರತಿಷ್ಠಾಪನೆ ಅಲ್ಲಿ ಮೇಲ್ಗಡೆ ಇದೆ ನೋಡಿ, ಅಲ್ಲಿ ಕಾಣಿಸುತ್ತೆ ನಿಮಗೆ.
ಹಾ ಹಾ ಹೌದು.
ಆ ರೀ ಆ ರೀತಿ ಆಗಿರೋದ್ರಿಂದ ಇದು ಪ್ರತಿಷ್ಠಾಪನೆ ಮಾಡಿರೋದಾದರೆ ಗೋಳಾಕಾರವಾಗಿರುತ್ತೆ.
ಹಾ ಹಾ
ಇದು ಜಡೆ ರೂಪದಲ್ಲಿ ಹತ್ರ ಹಾಂ ಆ ರೀತಿ ಪ್ರತಿಷ್ಠ ತುಂಬ ಯಾರೇ ಭಕ್ತರು ಏನೇ ಕೇಳ್ಕೊಂಡ್ರು ಕೋರಿಕೆ ಆದ್ರೂ ತುಂಬ ಒಳ್ಳೆಯದಾಗುತ್ತೆ.
ಹೌದು, ಜಟೆ ಕೂಡ ಇದೆ. ಹೌದು. ಹಾ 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 ಹೌದು, ಇನ್ನು ತುಂಬ ವಿಶೇಷತೆಗಳಿದೆ ಅಲ್ಲಿ. ಸಾಕಷ್ಟು ಇದು ನಾಗರ ಒಂದು ಪ್ರತಿಷ್ಠಾಪನೆಗಳನ್ನ ನೋಡಿದಿರಿ, ಅದರ ವಿಶೇಷತೆ ಏನು ಸರ್? ಏನದ್ರ ವಿಶೇಷತೆ ಅಷ್ಟೊಂದು ನಾಗರ ವಿಗ್ರಹಗಳಿದಾವಲ್ಲಿ?
ಹಿಂದೆ ಒಂದು ಸರ್ಪ ಸಂಸ್ಕಾರ ಅಂತ ಮಾಡ್ತಾಯಿದ್ರು, ನಾಗಪೂಜೆ ಅಂತ. ಆ ನಾಗಪೂಜೆ ಮಾಡಿದಾಗ ಅಲ್ಲಿ ಏನೋ ಅವರು ಆರಾಧನೆ ಮಾಡಿದ ಸಮಯದಲ್ಲಿ ಆ ಹಾವು ನಾಗರಹಾವು ಏನಿತ್ತು ಅವ್ರ ಮನೆಯಲ್ಲಿ ಯಾವುದೇ ರೀತಿ ಆಗಲಿ ಅದು ಕಾಣಿಸ್ಕೊಳ್ಳೋದ್ರಿಂದ ಅದಕ್ಕೆ ಇಲ್ಲಿ ನಾಗರ ಪ್ರತಿಷ್ಠಾಪನೆ ಮಾಡಿ ಆ ವರ್ಷ ವರ್ಷ ಅವರು ನಾಗರ ಪಂಚಮಿ ಆಗಲಿ ನಾಗರ ಚೌತಿ ಆಗಲಿ ಪೂಜೆ ಪುನಸ್ಕಾರಗಳು ಹಿಂದವರು ಇಲ್ಲಿ ಸಂಬಂಧ ಭಕ್ತಾದಿಗಳು ನಡೆಸ್ಕೊಂಡು ಹೋಗ್ತಾಯಿದ್ದಾರೆ.
ಇನ್ನು ಯಾವ್ಯಾವ ದೇವಸ್ಥಾನಗಳಿದೆ ಸರ್ ಇದು ಒಳಗಡೆ ಸಂದಿನಿಧಿನಲ್ಲಿ?
ಇಲ್ಲಿ ಪಾರ್ವತಾಂಬ, ಸ್ವರ್ಣಾಂಬ, ಜಗದಾಂಬ ಹಿಂಭಾಗದಲ್ಲಿದೆ.
ಹಾಂ ಹಾಂ, ಮೂರು ದೇವತೆಗಳ ಸನ್ನಿಧಿ.
ಹಿಂಭಾಗದ ಹಾಂ ತ್ರಿಶಕ್ತಿ ತ್ರಿಶಕ್ತಿ ಸೋಮೇಶ್ವರನಿಗೆ ತ್ರಿಶಕ್ತಿ ಅಮ್ಮನವರು.
ಹಾಂ, ಹ್ಞೂ ಹ್ಞೂ ಹ್ಞೂ
ಹಾಂ
ಅವರ ಸನ್ನಿಧಾನಗಳು ಕೂಡ ಇದು ಒಂದೇ ಸನ್ನಿಧಿನಲ್ಲಿರುವಂಥದ್ದು.
ಹೌದೌದು.
Okay sir, thank you so much sir, ನಮ್ಮ ವೀಕ್ಷಕರಿಗಾಗಿ ಅಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ರಿ.
ಹಾಂ ನಮಸ್ಕಾರ.
ಇವತ್ತು ನಾವು ಬೆಳ್ಳಾವಿಯ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ದೇವರ ದರ್ಶನವೂ ಕೂಡ ಆಯಿತು. ಜೊತೆಗೆ ಈ ಒಂದು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಒಂದು ಪುರಾಣವಾದಂಥ ಐತಿಹಾಸಿಕ ಹಿನ್ನೆಲೆ ಇದೆ, ಒಂದು ವಿಶೇಷವಾದಂಥ ಕಥೆಯೂ ಕೂಡ ಇರುವಂಥದ್ದು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಮೂರು ಜನ ವ್ಯಾಪಾರಿಗಳು ವ್ಯಾಪಾರ ಮಾಡಿ ಪರ್ಯಟನೆಯನ್ನ ಮಾಡಿ ನಂತರ ಈ ನೆಲೆಸೋದಕ್ಕೆ ಅವತ್ತು ರಾತ್ರಿ ಉಳ್ಕೊಳ್ಳೋದಕ್ಕೆ ಅಂತ ಈ ಊರಿಗೆ ಬರ್ತಾರೆ. ಅವತ್ತು ರಾತ್ರಿ ಅವರಿಗೆ ಹಶುವಾಗಿದ್ದ ಕಾರಣ ಒಂದು ಅಡುಗೆಯನ್ನ ಮಾಡೋಣ, ಅನ್ನ ಮಾಡೋಣ ಅಂತ ಹೇಳಿ ಇಲ್ಲೇ ಇದ್ದಂಥ ಇದೇ ಸ್ಥಳದಲ್ಲಿ ಇದ್ದಂಥ ಮೂರು ಕಲ್ಲುಗಳ ಕಲ್ಲುಗಳನ್ನ ಸೇರಿಸಿ ಅದ್ರ ಮೇಲೆ ಪಾತ್ರೆ ಇಟ್ಟು ಅನ್ನವನ್ನ ಬೇಯೋದಿಕ್ಕೆ ಅಂತ ಇಡ್ತಾರೆ, ಅಕ್ಕಿ ಬೇಯಿಸೋದಿಕ್ಕೆ ಇಡ್ತಾರೆ, ಅನ್ನ ಮಾಡೋದಿಕ್ಕೆ. ಒಂದು ಕೆಲ ಹೊತ್ತು ಆದ ನಂತರ ಆ ಅನ್ನ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಜೊತೆಗೆ ಆ ಮೂರು ಕಲ್ಲುಗಳಲ್ಲಿ ಒಂದು ಕಲ್ಲು ಒಡೆದು ಹೋಗುತ್ತೆ. ಆಗ ಅವರಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಈ ರೀತಿ ಆಯಿತು ಅಂತ ಹೇಳಿ ಯೋಚನೆ ಮಾಡಿ ಹಾಗೆ ಮಲಗ್ತಾರೆ. ಅವತ್ತಿನ ದಿನ ರಾತ್ರಿ ಒಬ್ಬ ವ್ಯಾಪಾರಿಯ ಕನಸಲ್ಲಿ ಶ್ರೀ ಸೋಮನಾಥೇಶ್ವರ ಸ್ವಾಮಿ, ಸೋಮೇಶ್ವರ ಸ್ವಾಮಿ ಬರ್ತಾರೆ. ಅವ್ರು ಹೇಳ್ತಾರೆ, ಇದು ನನ್ನದೇ ಆದಂಥ ರೂಪ, ಅಂದ್ರೆ ಆ ಒಡೆದೋದಂಥ ಕಲ್ಲು ನನ್ನದೇ ಆದಂಥ ರೂಪ, ಆದ್ರಿಂದ ನನಗಾಗಿ ಇಲ್ಲಿ ಭಕ್ತಾದಿಗಳಿಗಾಗಿ ನನ್ನ ದರ್ಶನಕ್ಕಾಗಿ ಒಂದು ದೇವಸ್ಥಾನವನ್ನ ಕಟ್ಟಿ ಇದೇ ಸ್ಥಳದಲ್ಲಿ ಅಂತ ವ್ಯಾಪಾರಿಯ ಕನಸಲ್ಲಿ ಬಂದು ಹೇಳಿರೋದ್ರಿಂದ ಮರುದಿನ ಬೆಳಗ್ಗೆನೆ ಒಂದು ಗುಡಿಯ ಒಂದು ಒಂದು ನಿರ್ಮಾಣ ಆರಂಭ ಆಗತ್ತೆ. ಈ ಸೋಮೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ ಇಲ್ಲಿ ಬೆಳ್ ಬೆಳ್ಳಾವಿಯಲ್ಲಿ ಸೃಷ್ಟಿಯಾಗಿರುವಂಥದ್ದು. ಅಂದಿನಿಂದ ಇಂದಿನವರೆಗೂ ಆ ಭಕ್ತಾದಿಗಳು ಇಲ್ಲಿ ಬರ್ತಾರೆ, ಸೋಮೇಶ್ವರ ದರ್ಶನವನ್ನ ಕೂಡ ಪಡ್ಕೊಳ್ತಾರೆ. ಅಲ್ಲಿ ಅರ್ಚಕರು ಹೇಳೋ ಹಾಗೆ ಅದೇ ಒಂದು ಕಥೆಯಿಂದಾನೆ, ಅದೇ ಹಿನ್ನೆಲೆಯಿಂದಾನೆ ಇಲ್ಲಿಯ ಲಿಂಗ ಗೋಳಾಕಾರದಲ್ಲಿ ಇಲ್ಲ, ಒಂದು ಸೈಡಲ್ಲಿ ಕಟ್ಟಾಗಿ ಜಟೆಯ ರೂಪದಲ್ಲಿ ಈ ಒಂದು ಲಿಂಗ ವಿಶೇಷವಾಗಿ ಕಾಣಸಿಗುವಂಥದ್ದು, ಬೇರೆ ಎಲ್ಲೂ ಇಲ್ಲ. ಒಂದು ಪವಾಡಯುಕ್ತವಾದಂಥ ವಿಶೇಷವಾದಂಥ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷ ಶಿವರಾತ್ರಿಯ ನಂತರ, ಶಿವರಾತ್ರಿ ಆಗಿ ಹದಿನೈದು ದಿನಕ್ಕೆ ಮಘಾ ನಕ್ಷತ್ರದಲ್ಲಿ ಇಲ್ಲಿ ವಿಶೇಷವಾದಂಥ ರಥೋತ್ಸವ ಬಹಳನೇ ಅದ್ಧೂರಿಯಾಗಿ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಬರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ ದೇವಸ್ಥಾನಕ್ಕೆ, ದರ್ಶನವನ್ನ ಪಡಿತಾರೆ, ರಥೋತ್ಸವದಲ್ಲಿ ವಿಜೃಂಭಣೆಯಿಂದ ಪಾಲ್ಗೊಳ್ತಾರೆ. ನೀವು ಕೂಡ ಮುಂದಿನ ಶಿವರಾತ್ರಿ ಇನ್ನೇನು ಹತ್ರ ಬರ್ತಾ ಇದೆ, ಬನ್ನಿ ರಥೋತ್ಸವದಲ್ಲಿ ಪಾಲ್ಗೊಳ್ಳಿ, ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಇವತ್ತಿನ ಸಂಚಿಕೆ ಇಷ್ಟ ಆಯ್ತಲ್ವಾ? ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.